ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಟೈಮ್ ಇವಾಗ 2 ಗಂಟೆಗೆ ಆದ್ರೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು ಕ್ರಿಸ್ಮಸ್ ಡೇ ಅಲ್ರಿ, ಹಾಗಾಗಿ ನಾನು ಇವತ್ತು ಕ್ರಿಸ್ಮಸ್ ಡೇ ಸ್ಪೆಷಲ್ ಆಗಿ ಒಂದು cake recipe ಶೇರ್ ಮಾಡ್ಕೊಳತ್ತೀನಿ ರೀ. ಅದು ಭೀ ಭಾರಿ ಮಸ್ತ್ನಾಗ ರೀ. ಬೇಕಿಂಗ್ ಪೌಡ್ರ್, ಬೇಕಿಂಗ್ ಸೋಡಾ ಯಾವುದು ಇರಲಾರ್ದ. ಮತ್ತು ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಅಂದ್ರೆ cake recipe ಹೆಂಗಪ್ಪ ಅಂತಂದ್ರೆ ಡ್ರೈ ಫ್ರೂಟ್ಸ್ ಕೇಕ್ ಮಾಡ್ಲಕತ್ತೀನಿ ರೀ ನಾನು. ಅಂದ್ರೆ ಡ್ರೈ ಫ್ರೂಟ್ಸ್ cake recipe ರೀ. ಇವತ್ತು ಭಾಳ ಅಂದ್ರೆ ಭಾಳ ಮಸ್ತ್ನಾಗತ್ತೆ ರೀ, ಫುಲ್ ಸಾಫ್ಟಾಗಿ ಮಸ್ತ್ನಾಗಿ ಮಕ್ಕಳಂತೂ ಇಷ್ಟು ಇಷ್ಟಪಡ್ಬೇಕು ರೀ. ಆ ರೀತಿ ನಾನು ಡ್ರೈ ಫ್ರೂಟ್ಸ್ಗಳ ಮನ್ಯಾಗಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕಿ ಕೇಕ್ ಮಾಡೋದನ್ನು ತೋರ್ಸಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ ರೀ, ಮಸ್ತ್ನಾಗತ್ತೆ. ಯಾಕಂದ್ರೆ ಎಲ್ಲ ಥರದ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ತೇವಲ್ಲ ರೀ, ಅದು ಹಾಗಾಗಿ ಮಕ್ಕಳಿಗೆ ಆರೋಗ್ಯಕ್ಕೂ ಚಲೋ ರೀ. ಮತ್ತು ಮಕ್ಕಳು ಕೂಡ ಭಾಳಷ್ಟು ಇಷ್ಟಪಡ್ತಾರೆ. ಯಾಕಂದ್ರೆ ಅದ್ರೊಳಗೆ ಒಂದೇ ಟೇಸ್ಟ್ ಅಂತೂ ಇರಂಗಿಲ್ಲ ರೀ, ಎಲ್ಲ ಥರದ ಡ್ರೈ ಫ್ರೂಟ್ಸ್ ಟೇಸ್ಟು ಬರ್ತದೆ ಕೇಕಿನೊಳಗೆ. ಹಾಗಾಗಿ ಅದನ್ನು ಯಾವ ರೀತಿ ಮಾಡೋದಂತ ಹೇಳಿ ನೋಡಮಂತ ಬರ್ರಿ. ನಮ್ಮ ಸಮೂಹ ನಂತರ ಅವ್ರ ಪಪ್ಪನ ಜೊತೆ ಹೋಗ್ಯಾನ್ರಿ, ಹೊರಗೆ ಹೋಗ್ಯಾನ. ಅವ್ರ ಪಪ್ಪ ಜಮ್ಕಿ ಹೋಗ್ಯಾರ್ರಿ, ಅಲ್ಲಿ ಕರ್ಕೊಂಡು ಹೋಗ್ಯಾರ ಅವನಿಗೆ. ಸಮೃದ್ಧಿ ಇಲ್ಲೇ ಅದೇ ಅವ್ರ ಅಜ್ಜಿ ಸಂಗಟ ಆಟ ಆಡ್ಕತ್ತಾಳ್ರಿ. ನೀರು ಹಾಕ್ಬಿಟ್ಟಿದ್ರಿ, ಮಕ್ಕೊಂಡು ಎದ್ದಾಳ. ಈಗ ಏನು ಆಕಿಗೆ ತಲೆಯದೇನು ಹಿಕ್ಕಿಲ್ರಿ, ನಾನು ಜುಟ್ಟ ಹಾಕ್ಬೇಕ್ರಿ ಆಕಿಗೆ ಒಂದೀಗ. ಈಗ ನಾನು ಮೊದ್ಲ ಕೇಕಿಗೆ ಕುದಿಲಕ್ಕಿಟ್ಟು ಅಂದ್ರೆ ಕೇಕ್ ರೆಡಿ ಮಾಡಿ ಕುದಿಲಕ್ಕಿಟ್ಟು ಕೇಸಿಂದ್ರ ಆಕಿಗೆ ಜುಟ್ಟ ಹಾಕ್ತೀನಿ ರೀ. ಅಲ್ಲಿ ನೋಡ್ರಿ ಹೆಂಗೆ ಆಟ ಆಡ್ಕತ್ತಾಳ ನಮ್ಮ ಸಮೃದ್ಧಿ ಅಂತ. ಅವ್ವ ಹಿಕ್ಲಿಕತ್ತಾಳ್ರಿ ಆಕಿಗೆ, ಹಿಕ್ಕಿ ಬೆತ್ಲ ತೆಗೆದ ಪಿನ್ ಇಟ್ಟಾಳ ನೋಡ್ರಿ ಸಮೃದ್ಧಿಗೆ. ಸಮೃದ್ಧಿ ಸಮೃದ್ಧಿ ಕಿಲ್ ನೋಡ್ಗೆ ಅಮ್ಮ.
ಅಲ್ಲ ಅಲ್ಲ ಅಲ್ಲ. ಮಾ.
ಓ ಸಮೃದ್ಧಿ, ಅವ ಇಲ್ಲಿ ನೋಡ್ರಿ ಬೇತ್ಲ ತೆಗ್ದಾಳ್ರಿ ಅವ್ರ ಅಜ್ಜಿ, ಬೇತ್ಲ ತೆಗ್ದ ಪಿನ್ ಇಟ್ಟಾಳ್ರಿ. ನಗ್ಲಿಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ ಅಂತ. ಸಮೃದ್ಧಿ ಹಾಯ್ ಮಾ, ಕೇಕ್ ಮಾಡ್ಲಿ ಇವತ್ತ?
ಹಾಯ್.
ಮಾಡ್ಲಿ ಮಾಡ್ಲಿ ಬೇಡ?
ತಿಂತಾ ಮಾಡ್ರಿ.
ಹಾಂ ಹಾಂ ಮಾಡ್ಲಿ.
ಹ್ಞೂ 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 ಹ್ಞೂ.
ಡ್ರೈ ಫ್ರೂಟ್ಸ್ ಕೇಕ್ ಮಾಡ್ತೀನಿ ನಿನಗೆ. Christmas day special dry fruits ಕೇಕ್ನ ಯಾವ ರೀತಿ ಮಾಡೋದಂತ ನೋಡಮ್ರಿ. ಮತ್ತು ಇದಕ್ಕೆ ಕ್ರಿಸ್ಮಸ್ ಡೇಗೆ ಅಂತನಲ್ರಿ, ಹೊಸ ವರ್ಷಕ್ಕೆ ಬೇಕಾದ್ರೂ ಮಾಡ್ಕೋಬೋದು, ಮಕ್ಳು ಬರ್ತಡೇ ಇದ್ರೂ ಮಾಡ್ಕೋಬೋದು ರೀ. ಏನೇ ಇದ್ರು ಒಟ್ಟು ನಮ್ಗೆ ಕೇಕ್ ತಿನ್ಬೇಕಂತ ಅನಿಸ್ದಾಗ್ನು ನಾವು ಈ ರೀತಿ ಕೇಕ್ನ ಮಾಡ್ಕೋಬೋದು ರೀ. ಈಗ ನೋಡ್ರಿ ಮೊದಲ ಕೇಕ್ ಟೇನ್ ರೆಡಿ ಮಾಡ್ಕೊಂಡ್ರಿ. ಯಾಕಂದ್ರೆ ಡ್ರೈ ಫ್ರೂಟ್ಸ್ ಕೇಕ್ ಮಾಡಕ್ಕೆ ಸಲಕ ನಾನು ರೌಂಡ ಕೇಕ್ ಟೇನ್ ತೊಗೊಂಡೇನ್ರಿ ನಾನು. ಈಗ ಇದಕ್ಕೆ ಇಲ್ಲಿ ನೋಡ್ರಿ ಬಟರ್ ಪೇಪರ್ ಕಟ್ ಮಾಡ್ಕೊಂಡೇನ್ರಿ. ಒಂದು ಬಟರ್ ಪೇಪರ್ ಇರ್ಲಿಕ್ಕಂತಂದ್ರೆ ನೀವು ಮೈದಾಲಿಂತನೂ ಅಂದ್ರೆ ಮೈದಾ ಹಚ್ಚಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಮೈದಾ ಹಚ್ಚಿ ಮಾಡ್ಕೋಬೋದ್ರಿ ಕೇಕ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಳಮ್ರಿ. ಇವು ಕೇಕ್ ಟೈನ್ ಇರ್ಲಿಕ್ಕೆ ಬೊಗಾಣಿ ಒಳಗೆ ಟಿಫನ್ ಡಬ್ಬ ಇರ್ತಾವಲ್ರಿ, ಟಿಫನ್ ಡಬ್ಬದೊಳಗೆ ಎದ್ರಾಗ ಬೇಕಾದ್ರಾಗ ಮಾಡ್ಕೋಬೋದ್ರಿ. ನಾನು ಇವು ಕೇಕ್ ಟೈನ್ ಎಲ್ಲ ಮೊದಲು ಇರ್ಲಿಲ್ಲಲ್ರಿ, ಆದ್ರೆ ಹಾಕೋರ್ ಕಳ್ಸ್ಯಾರ ಅಂತ ಹೇಳಿ ಅವಾಗ ನಮ್ಮ ಬಲ್ಯಾಕ ಇರ್ಲಿಕ್ಕಂತಂದ್ರೆ ನಾನು ಟಿಫನ್ ಡಬ್ಬಗಳ್ದಾಗನ ಮಾಡ್ತಿದ್ರಿ ನಾನು ಮೊದಲೆಲ್ಲ. ಅಂದ್ರೆ ಬೊಗಣಿ ಒಳಗೆ ಅದ್ರಾಗನ ಮಾಡೀನಿ. ನನಗೆ ಒಂದು ಸರ್ತಿ ಬುಟ್ಟಿ ಒಳಗೆ ಸಮೇತ ಮಾಡಿ ತೋರ್ಸೀನಿ ರೀ ನಾನು ಕೇಕ. ಅಂದ್ರೆ ಈಗ ಮನ್ಯಾಗ ಬುಟ್ಟಿ ಇರ್ತಾವಲ್ರಿ ಎದುರುವರೆ, ಆ ಬುಟ್ಟಿದಾಗ ಸಮೇತ ಮಾಡೀನಿ ರೀ ನಾನು. ಹಂಗೂ ಮಾಡ್ಕೋಬೋದ್ರಿ.
ಈಗ ನೋಡ್ರಿ, ಇದಕ್ಕೆ ಎಲ್ಲ ಕಡೆಗೂ ಎಣ್ಣೆನ ಹಚ್ಕೊಂಡೀನಿ ರೀ. ಈಗ ಬಟ್ರ್ ಪೇಪರ್ನ ಕರೆಕ್ಟಾಗಿ ಕಟ್ ಮಾಡ್ಕೊಂಡೀನಿ ರೀ. ಈಗ ಇದಕ್ಕೆ ಬಟ್ರ್ ಪೇಪರ ಹಚ್ಕೊಳಮ್ರಿ. ನೋಡ್ರಿ, ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಅಂದ್ರೆ ಈಸಿ ಕುಂದಿರ್ತದ್ರಿ ಇದು. ಈಗ ಮತ್ತೊಂದು ಸ್ವಲ್ಪ ಇದಕ್ಕೆ ಬಟ್ರ್ ಪೇಪರ್ ಕುಂದ್ರಿಸಿದ ಮೇಲೆ ಸ್ವಲ್ಪ ಎಣ್ಣೆಲಿಂತ ಈ ರೀತಿ ಮಾಡ್ಕೊಳಮ್ರಿ. ಅಂದ್ರೆ ಬಟ್ರ್ ಪೇಪರ ಚಲೋ ಕುಂದಿರ್ತದ್ರಿ ಇದಕ್ಕೆ. ನೋಡ್ರಿ, ಈಸಿಯಾಗಿ. ನೋಡ್ರಿ, ನಮ್ಮ ಕೇಕ್ ಟೇನಂತೂ ರೆಡಿ ಆಯ್ತ್ರಿ. ಈಗ ಕೇಕಿನ ಹಿಟ್ಟು ಯಾವ ರೀತಿ ಕಲ್ಸ್ಕೊಳ್ಳೋದು ಅಂತೇಳಿ ನೋಡಮ್ರಿ. ನೋಡ್ರಿ, ಸೂಪರಾಗಿ ರೆಡಿ ಆಗೈತೆ ಕೇಕ್ ಟೇನ. ಇದು ಸೈಡಿಗೆ ಇಡಮ್ರಿ. ಹಿಟ್ಟ ನಾನಿಲ್ಲೇ ಒಂದ ಬುಟ್ಟಿ ತೊಗೊಂಡೆ ನೋಡ್ರಿ. ನೋಡ್ರಿ, ಈ ಬುಟ್ಟಿಗೆ ಈಗ ಒಂದೊಂದಾಗಿ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಈಗ ನೋಡ್ರಿ, ನಾನು ಮೊದ್ಲ ಇದು ಎಲೆಕ್ಟ್ರಿಕ್ ಬೀಟರ್ ತೊಗೊಂಡೇನ್ರಿ. ಇದಕ್ಕೆ ಇವಾಗ ಕುಂದ್ರಸ್ಕೊಳಮ್ರಿ. ಇದು ಇರ್ಲಿಕ್ಕಂತಂದ್ರೆ ನೀವು ಕೈಲಿಂತ ಭೀ ಮಿಕ್ಸ್ ಮಾಡ್ಕೋಬೋದ್ರಿ. ನೋಡ್ರಿ, ಇವ ಎರಡು ಕುಂತಾವ್ರಿ. ಇದು ಅಂತೂ ರೆಡಿ ಆಗ್ಯದ. ಇದನ್ನ ಈಗ ಇಲ್ಲಿ ಸೈಡಿಗೆ ಇಡಮ್ರಿ. ಈ ಬುಟ್ಟಿ ಒಳಗೆ ನೋಡ್ರಿ, ಮೊದ್ಲ ನಾನಿಲ್ಲಿ ಒಂದ ಅರ್ಧ ಕಪ್ಪ ಹಾಲು ಹಾಕೊಲಕತ್ತೀನಿ ರೀ. ಈ ಕಪ್ಲಿಂದ ಅರ್ಧ ಕಪ್ ಹಾಲು ಹಾಕೊಂಡೇನ್ರಿ. ಮತ್ತು ಒಂದು ಕಪ್ ಅಂದ್ರೆ ಈಗ ಚಾ ಕುಡಿಯೋ ಕಪ್ ಇರ್ತಲ್ರಿ, ಅದರ್ಲಿಂತ ಒಂದು ಕಪ್ಪ ಮೊಸರು ಹಾಕೊಂಡೇನ್ರಿ. ಗಟ್ಟಿ ಮೊಸರು ರೀ. ಇದು ಸಣ್ಣದ ಕಪ್ ರೀ ಇದು. ನೋಡ್ರಿ, ಇದು 50 ml ರೀ, 60 ml ರೀ. 60 ml ಅಡ್ಗೆ ಎಣ್ಣೆ ಹಾಕೊಲತ್ತೀನಿ ರೀ ನಾನು. ಈಗ ನಾವು ಅಡ್ಗೆಗೆಲ್ಲ ಯೂಸ್ ಮಾಡ್ತೀವಲ್ರಿ, ಅದೇ ಎಣ್ಣೆ ನೋಡ್ರಿ ಇದು. 60 ml ಎಣ್ಣೆ ಹಾಕೊಂಡಿನಿ ರೀ. ಹಾಲಂತೂ ಹಾಕೊಂಡಿನಿ, ಎಣ್ಣೆ ಹಾಕೊಂಡಿನಿ, ಮೊಸರು ಹಾಕೊಂಡಿನಿ ರೀ. ಈಗ ಇದು ನೋಡ್ರಿ, ಸಕ್ರೆ ರೀ. 1 ಕಪ್ಪ ಸಕ್ರೆ ರೀ. ಅಂದ್ರೆ ಇದು ಅರ್ಧ ಕಪ್ ರೀ. 1 ಕಪ್ ಮೈದಾ ಹಿಟ್ಟು ತೊಗೊಂಡ್ರೆ ಅರ್ಧ ಕಪ್ ಸಕ್ರೆ ಹಾಕೊಲತ್ತೀನಿ ರೀ ನಾನು. ಅಂದ್ರೆ ಇದು ಪೌಡ್ರ್ ಮಾಡಿರೋ ಸಕ್ರೆ ನೋಡ್ರಿ. ನಾನು ಮಿಕ್ಸರ್ಗೆ ಹಾಕಿ ಪೌಡ್ರ್ ತೊಗೊಂಡೇನಿ ರೀ, ಸಕ್ರೆ ಪೌಡ್ರ. ಇದೆಲ್ಲ ಹಾಕಿದ್ಮೇಲೆ ಈಗ ನೋಡ್ರಿ, ಇದು ಎಲೆಕ್ಟ್ರಿಕ್ ಬೀಟರ್ಲಿಂತ ಬೀಟ್ ಮಾಡ್ಬೇಕ್ರಿ. ಈಗ ಇದು ಚಾಲು ಮಾಡಮ್ರಿ. ಫುಲ್ ಇದು ಒಂದ ಕ್ರೀಮ್ ಥರ ಆಗ್ಬೇಕ್ರಿ. ಅಲ್ಲಿ ತನಕ ಇದನ್ನ ಬೀಟ್ ಮಾಡ್ಕೋಬೇಕ್ರಿ. ಈಗ ಮೊಸರು, ಎಣ್ಣೆ, ಸಕ್ರೆ ಎಲ್ಲ ಮಿಕ್ಸ್ ಆಗ್ಬೇಕ್ರಿ.
ಒಂದು ಗಟ್ಟಿ ಕ್ರೀಮ್ ಕಂಡಂಗೆ ಆಗ್ಬೇಕು ಇದು. ನೋಡ್ರಿ, ಇದು ಪೂರ್ತಿ ಒಂದೇ ಕ್ರೀಮ್ ರೀತಿ ಆಗ್ಯದ ನೋಡ್ರಿ. ಈಗ ಕಾಣಿಸ್ತಿರ್ಬೋದು ನಿಮ್ಗೆ ಯಾವ ರೀತಿ ಕಾಣಿಸ್ತಕತ್ತದ ಅಂತ ಹೇಳಿ. ಫುಲ್ ಒಂದೇ ಕ್ರೀಮ್ ಕಂಡಂಗ ಆಗ್ಲಕತ್ತದ ನೋಡ್ರಿ ಈಗ. ನೋಡ್ರಿ, ಈ ರೀತಿ ಫುಲ್ ಕ್ರೀಮ್ ತರ ಕಾಣಿಸ್ಬೇಕು ನೋಡ್ರಿ. ಇದು ಹೆಂಗ್ ಕ್ರೀಮ್ ಕಂಡಂಗ ಆಗ್ಲಕತ್ತಲ್ರಿ. ಮೈದಾ ರೀ, 1 ಕಪ್ ಮೈದಾ ಹಿಟ್ಟು ತಗೊಂಡೇನ್ರಿ. ಈ ಮೈದಾ ಹಿಟ್ಟ 1 ಕಪ್ ತಗೊಂಡಿ ನೋಡ್ರಿ ನಾನು. 1 ಕಪ್ ಮೈದಾ ಹಿಟ್ಟು ಹಾಕೊಂಡೇನ್ರಿ ಇಲ್ಲಿ ಇದಕ್ಕೆ. ಇಲ್ಲ ಅದು ಈಗ ಒಂದ್ ಸ್ವಲ್ಪ ಮೊದಲ ಈ ರೀತಿ ಚಮಚಲಿಂದ ಮಿಕ್ಸ್ ಮಾಡ್ಕೊಂಡ ಆಮೇಲೆ ಮತ್ತೆ ಬೀಟರ್ಲಿಂತ ಬೀಟ್ ಮಾಡ್ಕೊಳಮ್ರಿ. ಇಲ್ತಂಬ ಈಗ ನೋಡ್ರಿ, ಇದಕ್ಕ ಒಂದ 3-4 ಟೇಬಲ್ ಸ್ಪೂನ್ ಆಗುವಷ್ಟ ಬಾದಾಮ್ ಪೌಡ್ರ್ ರೀ. ಬಾದಾಮಿ ಇರ್ತಾವಲ್ರಿ, ಬಾದಾಮಿನ ಒಂದ್ ಸ್ವಲ್ಪ ಮಿಕ್ಸಿಗೆ ಹಾಕಿ ತೊಗೊಂಡೇನ್ರಿ ನಾನು. ಪೌಡ್ರ್ ಹಾಕ್ದೇವು ಅಂತಂದ್ರೆ ಎಲ್ಲ ಕಡೆಗೂ ಆತಂತ ಹೇಳಿ ನಾನು ಪೌಡ್ರ್ ತೊಗೊಂಡೇನ್ರಿ. ನಾನಿಲ್ಲಿ ಬಾದಾಮ್ ಪೌಡ್ರ್ ಹಾಕೊಂಡೇನ್ರಿ. ಮತ್ತು ಇದಕ್ಕೆ ಇವಾಗ ಮತ್ತೆ ಅರ್ಧ ಕಪ್ ಹಾಲು ಹಾಕೊಳಕತ್ತೀನಿ ರೀ ನಾನು. ಇನ್ನು ಹಾಲು ಬೇಕಾತವ್ರಿ, ನೋಡ್ಕೊಂಡು ಮತ್ತೆ ಹಾಕೊಳಮ್ರಿ. ನೋಡ್ರಿ, ಬಾದಾಮ್ ಪೌಡ್ರ್ ಹಾಕೀನಿ, ಹೆಂಗೆ ಕಾಣ್ಸಕತ್ತೈತಿ ಇವಾಗ ಕಲರ್ ಅಂತ ಹೇಳಿ. ಈಗ ಎಲೆಕ್ಟ್ರಿಕ್ ಬೀಟ್ರಲಿಂತ ಮಿಕ್ಸ್ ಮಾಡ್ಕೊಳಮ್ರಿ. ಅದಕ್ಕಿಂತ ಮೊದಲ ಏನೋ ಹಾಕೋ ಐಟಮ್ಗಳ ಬಾಕಿ ಇದಾವ್ರಿ. ಒಂದು ಚಿಟಿಕಿ ನೋಡ್ರಿ ಇಲ್ಲಿ ಉಪ್ಪು ಹಾಕೊಲ್ಕತ್ತೀನಿ ರೀ, ರುಚಿಗೆ ತಕ್ಕಷ್ಟ. ಮತ್ತು ವೆನಿಲಾ ಎಸೆನ್ಸ್ ರೀ. ನೋಡ್ರಿ, ಪೈನಾಪಲ್ ಎಸೆನ್ಸ್ ಅಂತಾರಲ್ರಿ, ಪೈನಾಪಲ್ ಎಸೆನ್ಸ್ ಅಲ್ರಿ ಇದು, ವೆನಿಲಾ ಎಸೆನ್ಸ್ ಅದ ರೀ ಇದು. ಈ ಸ್ಪೂನ್ಲಿಂತ ಒಂದು ಸ್ಪೂನ್ ಆಗುವಷ್ಟ ಅಥವಾ 2 ಸ್ಪೂನ್ ಹಾಕೊಂಡ್ರೆ ನಡೀತದ ರೀ. ಫ್ಲೇವರ್ಸ್ ಯಾಕ್ರಿ ಇದು, 2 ಸ್ಪೂನ್ ಹಾಕೋತೀನಿ ರೀ. ಕುಡಿಸು ನೋಡ್ರಿ, ಇಲ್ಲೇ 2 ಟೇಬಲ್ ಸ್ಪೂನ್ ವೆನಿಲಾ ಎಸೆನ್ಸ್ ಹಾಕೊಂಡೇನ್ರಿ ನಾನು. ಈ ಥರ ಹಾಕೋಬೋದ್ರಿ, ಇರ್ಲಿಕ್ಕಂತಂದ್ರೆ ನೀವು ಏನಂತಾರೆ ಅದು ಇದು ಇಲೈಚಿ ಪೌಡ್ರನ್ನ ಹಾಕೋಬೋದ್ರಿ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳಮ್ರಿ ಈಗ ಎಲೆಕ್ಟ್ರಿಕ್ ಬೀಟ್ರಲ್ಲಿಂದ. ನೋಡ್ರಿ ಈ ರೀತಿ. ಇದಕ್ಕಿನ್ನ ಹಾಲು ಹಾಕೋಬೇಕ್ರಿ ಇನ್ನೊಂದು ಸ್ವಲ್ಪ. ಇವಾಗ ಹಾಲು ಹಾಕೊಳಮ್ರಿ ಇನ್ನೊಂದು ಸ್ವಲ್ಪ. ಈಗ ನೋಡ್ರಿ, ಹಾಲು ಹಾಕೊಳಕತ್ತೀನಿ ರೀ ನೆಕ್ಸ್ಟ್ ನಾನು.
ಇಲ್ಲಿ ಇದು ಒಂದು ಲೈಟಿನ ಒಂದು ಪ್ರಾಬ್ಲಮ್ ರೀ, ಇದು ಬೋರ್ಡಿಗೆ ಸರಿಯಾಗಿ ಕುಂದ್ರಂಗಿಲ್ಲ ರೀ ಇದು ವೈರ. ಸ್ವಲ್ಪ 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 ಹಾಲು ಹಾಕೊಂಡ್ರೆ ಮಿಕ್ಸ್ ಮಾಡ್ಕೊಂಡ್ರಿ ಎಲ್ಲ. ಸಾಕ್ರಿ, ಇವಾಗ ಬಂದ್ ಮಾಡ್ಬಿಡಮ್ರಿ. ಈಗಿದು ಬಂದ್ ಮಾಡಮ್ರಿ. ಬಂದ್ ಮಾಡಿ ಈಗ ಏನೇನು ಹಾಕೊಳ್ಳೋದಂತ ನೋಡಮ್ರಿ ಒಂದೊಂದಾಗಿ. ಹಿಟ್ಟಿನ ಹದ ನೋಡ್ರಿ ಇಲ್ಲಿ ಯಾವ ರೀತಿ ಅದಂತ ನಾನು ತೋರಿಸ್ತೀನಿ ರೀ. ನೋಡ್ರಿ ಈ ರೀತಿ ಅದ ರೀ ಫುಲ್ ಹಿಟ್ಟ. ಒಂದು ಸ್ವಲ್ಪ ನಾವು ಎಲ್ಲ ಕಡೆಗೂ ಈ ರೀತಿ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳಮ್ರಿ. ಈ ರೀತಿ ಕಟ್ಟ ಮತ್ತು ಫೋಲ್ಡ್ ಕಟ್ ಫೋಲ್ಡ್ ನೋಡ್ರಿ, ಈ ರೀತಿ ಮಾಡ್ಕೊಳಮ್ರಿ. ಈಗ ಇದಕ್ಕೆ ನೋಡ್ರಿ ನಾನಿಲ್ಲಿ 1 ಕಪ್ಪ ಒಣ ದ್ರಾಕ್ಷಿ ಹಾಕೊಲ್ಕತ್ತೀನಿ ರೀ. 1 ಕಪ್ಪ ಒಣ ದ್ರಾಕ್ಷಿ ರೀ, ಟೂಟಿ ಫ್ರೂಟಿ ರೀ, 1-2 ಟೇಬಲ್ ಸ್ಪೂನ್ ಆಗೋಷ್ಟು ರೀ. ಇವ ಗ್ರೀನ್ ಕಲರ್ ಅವ ನೋಡ್ರಿ, ಮತ್ತು ರೆಡ್ ಕಲರ್ ಟೂಟಿ ಫ್ರೂಟಿ ಹಾಕೊಲತ್ತೀನಿ ರೀ. ಇವು 1-2 ಟೇಬಲ್ ಸ್ಪೂನ್ ಆಗೋಷ್ಟು ರೀ. ಮತ್ತು ಬಾದಾಮ್ ಪೌಡ್ರ್ ಅಂತೂ ಹಾಕೀನಿ ರೀ. ಇವ ಡ್ರೈ ಫ್ರೂಟ್ಸ್ನಾಗ ಅಂತಂದ್ರೆ ತುಟಿ ಫ್ರೂಟಿ ಮತ್ತು ಬಾದಾಮ್ ಪೌಡ್ರು ಮತ್ತು ಏನಂತಾರೆ ರೀ ಕಿಸ್ಮಿಸಿ ಇದೆಲ್ಲ ಹಾಕ್ಕೊಂಡಿನಲ್ರಿ. ಈಗ ನೋಡ್ರಿ ಇದು ಚಲೋ ಹೊತ್ನಾಗಿ ಮಿಕ್ಸ್ ಮಾಡ್ಕೊಳಮ್ರಿ ಕೇಕಿನ ಹಿಟ್ಟೆಲ್ಲ. ಈಗ ಮೊದ್ಲ ಇದಕ್ಕೆ ನಾವು ಇನ್ನೂ ಒಂದೆರಡು ಐಟಮ್ ಹಾಕೋವರಿ. ಅದು ಹಾಕೋಕ್ಕಿಂತ ಮೊದ್ಲ ಗ್ಯಾಸಿನ ಕಡೆ ಹೋಗಮ್ರಿ. ಗ್ಯಾಸಿನ ಮೇಲೆ ನಾವು ಒಂದು ಕಡಾಯಿ ಬಿಸಿ ಇಡಮ್ರಿ. ಈಗ ನೋಡ್ರಿ ಕೇಕಿನ ಹಿಟ್ಟ ರೆಡಿ ಮಾಡ್ಕೊಳ್ಳೋಷ್ಟು ಹೊತ್ತಿಗೆ ನಾವು ಈಗ ಗ್ಯಾಸಿನ ಮ್ಯಾಗ ಮೊದ್ಲ ಉಪ್ಪು ಹಾಕಿ ಕಡಾಯಿನ ಬಿಸಿ ಇಡಮ್ರಿ. ಕಡಾಯಿ ಬಿಸಿ ಇಟ್ಟೇವು ಅಂತಂದ್ರೆ ಆಮೇಲೆ ನಾವು ಕೇಕಿನ ಹಿಟ್ಟ ರೆಡಿ ಮಾಡ್ಕೊಂಬಿಡಮ್ರಿ. ಈಗ ನೋಡ್ರಿ ನಾನು ಗ್ಯಾಸ ಹಚ್ಚಿನ್ರಿ, ಹಚ್ಬಿಟ್ಟ ಕಡಾಯಿ ಇಟ್ಟಿನ್ರಿ. ಈ ಕಡಾಯಿ ನೋಡ್ರಿ ನಾನಿಲ್ಲಿ ಮೊದ್ಲ ಯೂಸ್ ಮಾಡಿರುವಂಥ ಉಪ್ಪು ಇದು. ಅಂದ್ರೆ ಈಗ ನಾನು ಈಗ ಕೇಕ್ ಮಾಡಿದ್ನಲ್ರಿ, ಆ ಕೇಕಿಗೆ ಹಾಕಿದ ಉಪ್ಪು ನೋಡ್ರಿ ಇದು. ಅದೇ ಉಪ್ಪು ನಾನು ತೆಗೆದಿಟ್ಟಿದ್ರಿ, ಅದನ್ನೇ ಈಗ ಹಾಕೊಂಡೇನ್ರಿ. ನಾನು ಸಪ್ರೇಟಾಗಿ ಈಗೇನು ಉಪ್ಪು ಹಾಕೊಂಡಿಲ್ರಿ. ಅದೇ ಉಪ್ಪು ನೋಡ್ರಿ, ಮೊದಲೆಲ್ಲ ಕೇಕ್ ಮಾಡಿನಲ್ರಿ, ಅದೇ ಉಪ್ಪು ಈಗ ಹಾಕೊಂಡೇನ್ರಿ. ಈ ರೀತಿ ಎಲ್ಲ ಕಡೆಗೂ ತೆಳ್ಳಗೆ ಮಾಡ್ಕೊಳಮ್ರಿ ಉಪ್ಪು. ಈಗಿದು ಮ್ಯಾಲೆ ಮುಚ್ಚಿ ಒಂದು 10 ನಿಮಿಷ ಬಿಸಿ ಎಲ್ಲ ಇಡಮ್ರಿ ಮೀಡಿಯಮ್ ಫ್ಲೇಮ್ನಾಗ. ಹೈ ಫ್ಲೇಮ್ ಏನು ಬ್ಯಾಡ್ರಿ, ಮೀಡಿಯಮ್ ಫ್ಲೇಮ್ನಾಗ ಇದು ಬಿಸಿ ಅಲ್ರಿ ಒಂದು 10 ನಿಮಿಷ ರೀ. ಈಗ ನೋಡ್ರಿ, ನಾನು ಇಲ್ಲಿ ಮೇನೆ ಏನು ಹಾಕ್ಲಕತ್ತೀನಿ ಮೇನ್ ಅಂತಂದ್ರೆ ರೀ, ಈನೋ ನೋಡ್ರಿ. ಇದು ಒಂದು ಅರ್ಧ ಪ್ಯಾಕೆಟ್ ಈನೋ ತೊಗೊಂಡೀನಿ ರೀ. ಈನೋ ಹಾಕೊಲಕತ್ತೀನಿ ರೀ. ಈನೋ ಇರ್ಲಿಕ್ಕೆ, ಬೇಕಿಂಗ್ ಪೌಡ್ರ್ ಇರ್ಲಿಕ್ಕಂದ್ರೆ ಈ ರೀತಿ ಈನೋ ಹಾಕಿ ಮಾಡ್ಕೊಬೋದ್ರಿ. ನಮ್ಮಲ್ಯಾಕನು ಬೇಕಿಂಗ್ ಪೌಡ್ರ್ ಇಲ್ರಿ, ಅದಕ್ಕೆ ನಾನು ಈನೋ ಹಾಕೀನಿ ರೀ. ಈಗ ಈನೋ ಹಾಕಿದ ತಕ್ಷಣ ಇದಕ್ಕೆ ಮಿಕ್ಸ್ ಮಾಡಿಬಿಡ್ಬೇಕ್ರಿ. ಈನೋ ಹಾಕಿದ್ಮೇಲೆ ಜಾಸ್ತಿ ಹೊತ್ತ ಇಡ್ಲಿಕ್ಕೆ ಹೋಗ್ಬಾರ್ದ್ರಿ. ಇದು ಫಟ ಫಟ ಅಂಥೇಳಿ ಮಿಕ್ಸ್ ಮಾಡ್ಕೊಂಡ ಗ್ಯಾಸಿನ ಕಡೆಗೆ ಇಟ್ಬಿಡ್ಬೇಕ್ರಿ ಇದಕ್ಕೆ. ಈಗ ನೋಡ್ರಿ ಹಿಟ್ಟು ಯಾವ ರೀತಿ ಆಗ್ತದಂತ ಹೇಳಿ ಫುಲ್ ಉಬ್ಬಿ ಬರ್ತದೆ ಈಗ ಈನೋ ಹಾಕಿದ ತಕ್ಷಣ ಹಿಟ್ಟು ರೀ. ಹಿಟ್ಟು ಕಲ್ಸೋದ ಮೇನ್ ರೀ ಇದು ನಾವು ಕೇಕ್ ಮಾಡ್ಬೇಕಾದ್ರೆ. ಮತ್ತು ಅದ ಕುದಿಸ್ಬೇಕಾದ್ರೆ ಒಂದು ಸ್ವಲ್ಪ ಗ್ಯಾಸ್ ಇಡೋದ್ರೊಳಗೆ ಒಂದು ಸ್ವಲ್ಪ ಮೇನ್ ಅದ ರೀ ಅದು. ಗ್ಯಾಸ್ ಫ್ಲೇಮ್ ಹೆಚ್ಚ ಕಮ್ಮಿ ಆಯ್ತಂದ್ರೂ ಬರಾಬರಿ ಆಗಂಗಿಲ್ಲ ರೀ ಕೇಕ. ನೋಡ್ರಿ, ಈಗ ಫುಲ್ ಗುಳ್ಳಿಗಳು ಇಷ್ಟ ಆಗ್ಬಿಟ್ಟವ್ರಿ. ಈಗ ಏನೋ ಹಾಕಿದ ತಕ್ಷಣನ ಈ ರೀತಿ ಕಟ್ ಫೋಲ್ಡ್ ಕಟ್ ಫೋಲ್ಡ್ ಮಾಡ್ಕತ್ತೀನಿ ನೋಡ್ರಿ ನಾನು ಏನೋ ಹಾಕ್ಬಿಟ್ಟು. ಈಗ ಹಿಟ್ಟಂತೂ ರೆಡಿ ಐತ್ರಿ. ಈಗ ನಾನು ಕೇಕ್ ಟೇನ ರೆಡಿ ಮಾಡ್ಕೊಂಡೇನಲ್ರಿ. ಈ ರೆಡಿ ಮಾಡಿರುವಂಥ ಕೇಕ್ ಟೇನಿಗೆ ನೋಡ್ರಿ, ನಾನಿಲ್ಲಿ ಕೇಕಿನ ಹಿಟ್ಟು ಹಾಕೋಲತ್ರ ನೋಡ್ರಿ, ಅದು ತಾನಾಗಿ ತಳ್ಳಗಾಲಕತ್ತಲ್ರಿ. ಈ ರೀತಿ ತಳ್ಳಗಾಗಬೇಕ್ರಿ ಅದ ನೋಡ್ರಿ. ಈಗ ನೋಡ್ರಿ, ಕೇಕ್ ಬೆಟರ್ ಇಷ್ಟು ಹಾಕಿನ್ರಿ. ನಾ ಇಷ್ಟು ಭಾಗ ಖುಲ್ಲಾ ಇಟ್ಟಿನ್ರಿ ಅದ. ಈಗ ಈ ರೀತಿ ಎತ್ತಿ ಎತ್ತಿ ಬಡಿಬೇಕ್ರಿ ಇದಕ್ಕೆ. ಕೇಕಿಂದ ಹಿಟ್ಟು ಹಾಕಿದ್ಮೇಲೆ ರೀ ಒಳಗಿರುವಂಥ ಈಗ ಗುಳ್ಳಿಗಳು ಇರ್ತಾವಲ್ರಿ, ಅವೆಲ್ಲ ಒಡೆದು ಬಿಡ್ತಾರೆ. ಒಡೆದು ಅಂತಂದ್ರೆ ಕೇಕ ಒಂದೇ ಸಮನಾಗಿ ಬರ್ತಾರೆ. ಇಲ್ಲಿಕಪ್ಪ ಅಂದ್ರೆ ಫುಲ್ ಒಂದೇ ಕಡೆಗೆ ಉಬ್ಬಿ ಬಿಟ್ಟ ಕೇಕ ಕ್ರ್ಯಾಕ್ ಆಗ್ತದ್ರಿ. ಅಂದ್ರೆ ಒಂದು ಸ್ವಲ್ಪ ಸೀಳ್ಕಿ ಬಿಟ್ಟಂಗೆ ಆಗ್ತದ್ರಿ. ನಾವು ಈ ರೀತಿ ಎತ್ತಿ ಬಡ್ದೇವು ಅಂತಂದ್ರೆ ಎಲ್ಲ ಕಡೆಗೂ ಕೇಕ್ ಬ್ಯಾಟರ್ ಸೇಮ್ ಕುಂತ ಸೇಮ್ ಆಗ್ಬಿಡ್ತದ್ರಿ ಕೇಕ್.
ನೋಡ್ರಿ, ಇದೇ ಮೇನ್ ನೋಡ್ರಿ ಕೇಕಿಗೆ. ಕೇಕ್ ಮಾಡುವಾಗ ಹಿಂಗೆ ಒಂದು ಸ್ವಲ್ಪ ಟ್ಯಾಪ್ ಮಾಡಿ ಇಟ್ಟೇವಂತಂದ್ರೆ ಮಸ್ತ್ನಾಗ ಬರ್ತದೆ ರೀ ಕೇಕ್ ಅಂತೂ. ಈಗ ನೋಡ್ರಿ, ನಾನಿಲ್ಲಿ ಒಂದು ಸ್ವಲ್ಪ ಬಾದಾಮಿ ತೊಗೊಂಡೇನಿ ರೀ ಕಟ್ ಮಾಡಿ. ಅವು ಡೆಕೋರೇಷನ್ ಮಾಡಮ್ರಿ ಒಂದು ಸ್ವಲ್ಪ. ಹೆಂಗೆ ಬರ್ತದ ಗೊತ್ತಿಲ್ರಿ. ಮಾಜಾ ಇಲ್ಲಿ ಅದ, ಇಲ್ಲಿ ಇಟ್ಟನ್ ಮನ್ಯಾಗ. ಬಿದ್ನ ಏನು?
ಇದು ಕಿಟಕಿ ಕಡೆ ಇದು ಮಾಡ್ತೇನೆ ಚಂದ.
ಇಲ್ಲಿ ಇಲ್ಲಿ ಮಾಜಾ ಇಟ್ಟನವ.
ಮಾಜಾ ಆ ಮಾಜಾ ಮಾಜಾ ಇಲ್ಲ ಬಾ. ಅಲ್ಲಿ ನರಕ ಬಂದ್ರು.
ಊಟ ಮಾಡ್ದಿ? ಊಟ ಮಾಡ್ದಿ?
ಅದಕ್ಕೆ ಹಾರ ಬಂದ.
ನೋಡ್ರಿ, ಈ ರೀತಿ ಹಾಕಿನ್ರಿ ನಾನು ಬಾದಾಮ್ ರೀ. ಈಗ ಒಂದ್ ಸ್ವಲ್ಪ ತುಟಿ ಫ್ರೂಟಿ ಹಾಕೊಳಮ್ರಿ. ಬ್ಯಾಡ, ಸುಮ್ ಕುಂದ್ರಿ. ಈಗ ನೋಡ್ರಿ, ಗ್ರೀನ್ ಕಲರ್ ಹಾಕೊಲತ್ತೀನಿ ರೀ ನಾನು.
Green colour.
Green colour.
ಹಸ್ ಕಲರ್.
ನೀ ಸುಮ್ ಕೊಡು, ವಜೆ ಬೀಳ್ತಾವ ಹಂಗ ಸಾವಕಾಸ್ಲಿ ಹಾಕ್ಬೇಕು. ಅವು ಬಾದಾಮಿ ಇದು ಆತಾವ, ಒಳಗೆ ಹೋತಾವ. ನೀ ಸುಮ್ ಕೊಡು. ನಮ್ಮ ಸಮ್ಮು ಹಾಕ್ಲಿಕ್ಕೆ ಹೊಂಟ ನೋಡ್ರಿ.
ಹಾಕಿದ್ದೀನಿ.
ನೀ ಅಡ್ಡ ತಿಡ್ಡ ಹಾಕ್ತಿ ಇಲ್ಲ?
ಅಣ್ಣ ತಿನ್ನಾಕ.
ನಾ ಹೊಡಿತೀನಿ ನೋಡಿ. ಸಾಕ ವಯಸ್ಸು ಬೇಡ. ಸರಿ ಸರಿ.
ಬೋನಿ colour colour.
Red colour, green colour.
ಬೋನಿ colour.
ಹ್ಮ್.
Red colour.
Red colour. ಇಲ್ಲಿ ನೋಡ್ರಿ, dry fruits cake batter ready ಆಗ್ಯದ್ರಿ. ಮಸ್ತ್ ನೆಗಿ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದ್ರಿ ಇದು ಯಾವ ರೀತಿ ರೆಡಿ ಆಗ್ಯದ ಅಂತ ಹೇಳಿ. ಬರ್ರಿ, ಹೆಂಗಿದ್ರ ತಡ ಮಾಡ್ಲಾರ್ದ ಫಟ ಫಟ ಅಂತ ಹೇಳಿ ಗ್ಯಾಸಿನ ಮ್ಯಾಗ ಇಟ್ಬಿಡಮ್ರಿ ಈಗ ಇದಕ್ಕೆ. ಈಗ ನೋಡ್ರಿ, ಕಡಾಯಿ ಅಂತೂ ಬಿಸಿಯಾಗಿರ್ತದೆ ರೀ. ಅದಕ್ಕೆ ನಾನು ಇಡ್ತೀನಿ ರೀ. ಈಗ ಕೇಕಿಂದ ಬೆಟರ್ ಏನದಲ್ರಿ, ಇಡ್ಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗ್ರಿ, ಯಾಕಂದ್ರೆ ಕಡಾಯಿ ಸುಡ್ತಿರ್ತದಲ್ರಿ. ಹಾಗಾಗಿ ನೋಡ್ಕೊಂಡ ಹುಷಾರಾಗಿ ಇಡ್ಬೇಕ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ 30ರಿಂದ ನಾವು 40 ನಿಮಿಷ ಇಡಮ್ರಿ. ನೋಡ್ರಿ, ಕೇಕ್ ಅಂತೂ ಕುದಿಲಿಕತ್ತದ್ರಿ. ಅದಕ್ಕೆ ನಾನು ಇಲ್ಲೇ ಹೊರಗೆ ಬಂದೀನಿ ರೀ. ಈಗ ಕೇಕ ಕುದಿಲ್ ನೋಡ್ರಿ. ಈಗ ಒಂದು 20 ನಿಮಿಷ ಆಗ್ಯದ್ರಿ. ಈಗ ತೆಗೆದು ನೋಡಮ್ರಿ ಕೇಕ ಹೆಂಗಾಗ್ಯದ ಅಂತ ಹೇಳಿ. ಓ ನೋಡ್ರಿ, ಮಸ್ತ್ನಾಗ ಅನ್ಸಕತ್ತದ್ರಿ. ಕೇಕ್ ಅಂತೂ ಉಬ್ಬಿ ಬಂದ ಖರೆ ರೀ. ಇದ್ರ ಇದು ರೆಡಿ ಆಗ್ಯದೇನಿಲ್ಲ ಅಂತ ಹೇಳಿ ನಾವು ಈ ರೀತಿ ಒಂದು ಕಡ್ಡಿ ತೊಗೊಂಡ ಚುಚ್ಬಿಟ್ಟು ನೋಡಮ್ರಿ. ಅಂದ್ರೆ ಈ ಕಡ್ಡಿಗೆ ಹಿಟ್ಟು ಅಂಟ್ಕೊಂಡಿಲ್ಲ ಅಂದ್ರೆ ಕೇಕ್ ರೆಡಿ ಆಗ್ಯದ ಅಂತ ಅರ್ಥ ರೀ. ಇಲ್ಲಿ ನೋಡ್ರಿ, ಹಿಟ್ಟಿನ ಅಂಟ್ಕೊಂಡದ್ರಿ. ಇದು ಇನ್ನೂ ರೆಡಿ ಆಗಿಲ್ರಿ. ಈಗ ಇದಕ್ಕಿನ ನಾವು ಮುಚ್ಚಿ ಇಡಮ್ರಿ. ಇನ್ನೊಂದು 10ರಿಂದ 15 ನಿಮಿಷ ಇಡಮ್ರಿ. ಈಗ ನೋಡ್ರಿ, ಕೇಕ ರೆಡಿ ಆಗ್ಯದ, ಏನು ಮಾಡ್ಯದ ನೋಡಮ್ರಿ ಈಗ.
ಇಲ್ಲಿ ನೋಡ್ರಿ, ಕೇಕ್ ಅಂತೂ ರೆಡಿಗೆ ಅನ್ಸಕತ್ತರಿ. ಕಲರ್ ಅಂತೂ ಭಾರಿ ಚಂದ ಬಂತ್ರಿ ಇವತ್ತಂತೂ ಕೇಕಿಗೆ.
ಕಲರ್ ಭಾರಿ ಸಾಮಾನ್.
ಸೇಮ್ ಬೇಕ್ರಿ ಸ್ಟೈಲ್ ಕಲರ್ ಬಂದದ ನೋಡ್ರಿ ಇದಕ್ಕೆ. ಈ ಕಲರ್ ಯಾಕೆ ಬಂದಪ್ಪ ಅಂತಂದ್ರಿ, ಬಾದಾಮ್ ಹಾಕಿವಲ್ರಿ, ಅದಕ್ಕೆ ಬಂದದ ನೋಡ್ರಿ, ಬಾದಾಮ್ ಪೌಡ್ರ್ ಹಾಕಿರೋದ್ರಿಂದ.
ಮಾತಾಡ್ಬಿಟ್ಟಿಲ್ಲ ಮಮ್ಮಿ. ಅನ್ನ ಬಿಡು ಇಲ್ಲ.
ನೋಡ್ರಿ, ಕಡ್ಡಿಗೆ ಹಿಟ್ಟ ಅಂಟ್ಕೊಂಡಿಲ್ರಿ ಸರ್ತಿ.
ಮಂದ ಜ್ಯೂಸ್ ಕುಡಿತ ಮಮ್ಮಿ. ಬಾಜಿ ಬಾಬಾ ಅನ್ನ ಜ್ಯೂಸ್ ಉಂಡು ಮಮ್ಮಿ.
ಅಂದ್ರೆ ಕರೆಕ್ಟಾಗಿ ಇವಾಗ ರೆಡಿ ಆಗ್ಯದಂತ ಅರ್ಥ ರೀ. ಇದು ನೋಡ್ರಿ, ಗ್ಯಾಸ ಬಂದ್ ಮಾಡಿ ಕೇಕ್ ಟೇನ ಕಡೆಗೆ ತಗೊಂಬ್ರಿ. ಈಗ ನೋಡ್ರಿ, ಕೇಕ್ ಟೇನೊಳಗಿಂದ ನಾನು ಇಲ್ಲಿ ಕೇಕ ತೆಗಿಲಿಕತ್ತೀನಿ ರೀ. ಒಂದು ಸ್ವಲ್ಪ ಚಾಕುಲಿಂತ ಸೈಡ್ಗಳೊಳಗೆ ಬಿಡಿಸ್ಕೋಬೇಕ್ರಿ ಮೊದ್ಲು ಹಿಂಗೆ. ನೋಡ್ರಿ, ಸೈಡ್ಗಳು ಬಿಡಿಸ್ಕೊಂಡು ಒಂದು ಸ್ವಲ್ಪ ಉಲ್ಟಾ ಹಾಕ್ಬಿಟ್ರೆ ಉಚ್ಚಿ ಬಿಡ್ತೀರಿ ಅದ್ರೊಳಗಿನ ಕೇಕ. ಈಗ ನಾನು ಬಟರ್ ಪೇಪರ್ ಹಾಕಿನಲ್ರಿ, ಆ ಬಟರ್ ಪೇಪರ್ನ ತೆಗಿಲಿಕತ್ತೀನಿ ನೋಡ್ರಿ ಹಿಂಗೆ. ನೋಡ್ರಿ, ಬಟರ್ ಪೇಪರ್ ತೆಕೊಂಡೀನಿ ರೀ. ನೋಡ್ರಿ, ಕೇಕ್ ಅಂತೂ ನೋಡ್ರಿ ಎಷ್ಟು ಮಸ್ತ್ ಆಗ್ಯದ. ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ. ಬೇಕ್ರಿ ಸ್ಟೈಲ್ ಕೇಕ್ ನೋಡ್ರಿ ಹೆಂಗೆ ರೆಡಿ ಆಗ್ಯದ ಅಂತ ಹೇಳಿ.
ಅದೇ ಅದೇ ದಾಖಲೆ ಕ್ವಾಲಿಟಿ ಬಾಬಾ
Super tasty dry fruits cake ready ಆಗ್ಯದ ನೋಡ್ರಿ.
ಬಾಪು.
ಕೇಕ್ ನೋಡ್ರಿ ಹೆಂಗೆ ಬಂದ ಅಂತ ಹೇಳಿ.
ಮಂಡಕ
ಫುಲ್ ಬೇಕ್ರಿ ಸ್ಟೈಲ್ ಕೇಕ್ ನೋಡ್ರಿ ಇದು.
ಕೈ ಕುಂತ.
ಇಲ್ಲಿ ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ಇದು. ನೋಡ್ರಿ, ಎಷ್ಟೊಂದು ಸಾಫ್ಟ್ ಅಂದ್ರೆ ಸಾಫ್ಟಾಗಿ ಬಂದದ ನೋಡ್ರಿ ಇದು. ಡ್ರೈ ಫ್ರೂಟ್ಸ್ ಕೇಕ್ ಈಗ ನಮ್ಮ ಸಮ್ಮುನ್ ಕೈಯಾರ ಕಟ್ ಮಾಡ್ತಾನೆ ರೀ. ನಮ್ಮ ಸಮ್ಮುನ್ ಕೈಲಿಂತ ಕಟ್ ಮಾಡಿಸ್ತೇವೆ ರೀ.
ಕಟ್ ಮಾಡಿ, ಕಟ್ ಮಾಡಿ.
ನೇಂದ್ರಪ್ಪು ನೇಂದ್ರ.
ನಮ್ಮ ಮಮ್ಮಿ ಮಗನಿಲ್ಲಿ.
ನಿಮ್ಮ ಮಮ್ಮಿನ ಬಂಗಾರ. ಈಗ ನೋಡ್ರಿ, ನಮ್ಮ ಸಮೂ ಕೇಕ ಕಟ್ ಮಾಡ್ಕತ್ತೇನ್ರಿ.
ಕಟ್ ಮಾಡಿ.
ಹೆಂಗೆ ಕಟ್ ಮಾಡ್ತಿ? ಹಾಂ, ಅಲ್ಲಿ ಅಲ್ಲಿ ತಕ ನಿಂದ್ರ ನಿಂದ್ರ. ಹಿಡಿ ಹಿಂಗ, ಹಿಂಗಡಿ ಹಿಂಗಡಿ, ಹಿಂಗಲ್ಲ, ಹಿಂಗೆ ನೋಡು, ಹಿಂಗಿಡಿ.
ಸರೋಜಿಗೆ ಹಚ್ಚಿರ್ಬೇಕಿತ್ತಲ್ಲ.
ಕಟ್ ಮಾಡು.
ಜಲ್ದಿ. ಹಾಂ.
ಹಂಗೆ ಗದ್ದೆ ತಿಡ್ಡ ಕಟ್ ಮಾಡಬಾರ್ದು.
ನಿಂದ್ರ.
ಹಿಂಗೆ ಸರಿ. ಹ್ಞೂ,
ನಿಂದ್ರ ನಿಂದ್ರ.
ಗುಲಾಬಿ ಕಲರ್.
ಹಂಗಲ್ಲ, ಹಿಂಗೆ ನಿಂದ್ರ.
ಗುಲಾಬಿ ಕಲರ್.
ತೋ. ಹೆಂಗೆ ತಗೋಬೇಕು ಹಂಗ ನೋಡ್ರಿ. ಕೇಕ್ ರೆಡಿ ಅದ.
ಕೇಕ್.
ಕೇಕ್ ಹಾಂ ತಿನ್ನೋ ಸಮ, ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಹಂಗೆ ಅದು. ಒಂದು ಸ್ವಲ್ಪ ಹೆಂಗೆ ಅದ ಸಮು? ಸೂಪರಾ? ಚಂದಾಗ್ಯದ?